ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ರಂಜು. ನಾನಿವತ್ತು ಚಿಕನ್ ಲಬಬ್ದಾರ್ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೇನೆ. ತುಂಬ ಈಸಿಯಾಗಿ, ಎಲ್ಲ ಚಿಕನ್ಗಿಂತನೂ ತುಂಬ ಈಸಿಯಾಗಿ ಮಾಡೋ ರೆಸಿಪಿ ಇದು. ಒಂದು ಸಲ ನೀವು ಟ್ರೈ ಮಾಡಿ. ಇದು ಚಪಾತಿಗೆ, ದೋಸೆಗೆ, ಇಡ್ಲಿಗೆ, ರೈಸ್ ಜೊತೆ, ಮುದ್ದೆ ಜೊತೆ, ಎಲ್ಲ ಜೊತೆನೂ ಕಾಂಬಿನೇಷನಾಗಿ ಯೂಸ್ ಮಾಡ್ಬೋದು ಇದನ್ನು. ಮತ್ತು ಫಸ್ಟ್ ಟೈಮ್ ನನ್ನ ಚಾನಲ್ನ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಬನ್ನಿ, ಇವಾಗ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ 1 kg ಚಿಕನ್ನ, ಸ್ಕಿನ್ ಔಟ್ ಆಗಿರೋ ಚಿಕನ್ ತೊಗೊಂಡಿದ್ದೀನಿ. ಲೆಗ್ ಪೀಸ್ ಥರ ಕಟ್ ಮಾಡಿಸ್ಕೋಬೇಕು. ನೆಕ್ಸ್ಟ್ ಇದಕ್ಕೆ 1 ಕಾಲು ಟೇಬಲ್ ಸ್ಪೂನ್ ಅರಿಶಿನ, 1 table spoon chilli powder, 1 table spoon ಧನಿಯಾ ಪೌಡರ್ ಹಾಕಬೇಕು. ಇದು ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ, ಇದು ಹಾಕ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ 1 ಕಪ್ಪಷ್ಟು ಮೊಸರನ್ನ ಆ್ಯಡ್ ಮಾಡಬೇಕು. ಇದನ್ನು 1 ಅವರ್ ಮ್ಯಾರಿನೇಟ್ ಮಾಡೋಕ್ಕೆ ನೀಟಾಗಿ ಮುಚ್ಚಿ ಮಿಕ್ಸ್ ಮಾಡಿ ಇಡಬೇಕು. ನೆಕ್ಸ್ಟ್ ಇವಾಗ ಒಂದು ಪಾತ್ರೆಯಲ್ಲಿ ನೀರನ್ನ ಬಿಸಿಗಿಟ್ಬಿಟ್ಟು ಈ ಥರ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿಕೊಂಡು, ಒಂದು ಗೆಡ್ಡೆ ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು 4 ಹಸಿಮೆಣ್ಸಿನ್ಕಾಯಿ ಮತ್ತು ನೆನೆಸಿಟ್ಕೊಂಡಿರುವಂತಹ ಗೋಡಂಬಿನ ಒಂದು 10 ನಿಮಿಷ ಬೇಯಿಸ್ಕೊಬೇಕು ನೀರಲ್ಲಿ ಚೆನ್ನಾಗಿ. ಒಂದು 10 ನಿಮಿಷ ಬೇಯಿಸ್ಕೊಂಡ ನಂತರ ಅದನ್ನು ಫಿಲ್ಟ್ರು ಮಾಡಿಕೊಂಡು ಇವಾಗ ನೋಡಿ ಬೇಯ್ತಾ ಇದೆ. ಒಂದು 10 ನಿಮಿಷ ಆದರೆ ಸಾಕಾಗುತ್ತೆ ಇದು. 10 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ತೆಗೆದು ಒಂದು ಸ್ವಲ್ಪ ಬಿಸಿನ ಆರಬೇಕು, ಅದು ಹಾಗೇ ಮಿಕ್ಸಿಗೆ ಹಾಕಬಾರ್ದು. ನೆಕ್ಸ್ಟ್ ಇದನ್ನು ಸ್ವಲ್ಪ ಫಿಲ್ಟ್ರ್ ಮಾಡಿ ಇಟ್ಕೊಂಡ್ಬಿಟ್ಟು ಬಿಸಿನ ಹಾರಕ್ಕೆ ಇಟ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ಇದನ್ನು ಬಿಸಿ ಆರಾಗಿದೆ ಎಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದುಬಿಡೋಣ. ಈ ಥರ ಪೇಸ್ಟ್ ಆದ ನಂತರ ಇದನ್ನು ನೆಕ್ಸ್ಟ್ ಒಂದು ಬೌಲಿಗೆ ಇಟ್ಬಿಟ್ಟು ಇದಕ್ಕೆ ಒಂದು ಕಡಾಯಿ ಇಟ್ಬಿಟ್ಟು 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಬಿಟ್ಟು 1 ಟೇಬಲ್ ಸ್ಪೂನಷ್ಟು ತುಪ್ಪ. ತುಪ್ಪ ಆಪ್ಷನಲ್ಲು, ನೀವು ಹಾಕಿದರೆ ಹಾಕ್ಬೋದು, ಬೆಣ್ಣೆ ತುಪ್ಪ ಆಪ್ಷನಲ್ ಇದು. ನಾನಿಲ್ಲಿ ತುಪ್ಪ ಹಾಕಿದ್ದೀನಿ, ನೀವು ಹಾಕಿದರೆ ಹಾಕ್ಬೋದು, ಬಿಟ್ಟರೆ ಬಿಡ್ಬೋದು. ನೆಕ್ಸ್ಟ್ ಒಂದು 4 ಲವಂಗ ಹಾಕೋಣ, 2 ಏಲಕ್ಕಿ ಮತ್ತು 1 ಇಂಚು ಚಕ್ಕೆ, 1 ಇಂಚು ಚಕ್ಕೆ ಮುರಿದ್ಬಿಟ್ಟು 1 ಇಂಚು ಚಕ್ಕೆ ಹಾಕ್ತಾಯಿದ್ದೇನೆ. ನೆಕ್ಸ್ಟು ಒಂದು ಪಲಾವ್ ಎಲೆ ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಅದನ್ನು ಬಿಸಿ ಆದ ನಂತರ ಇದು ನಾನು ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಅದಕ್ಕೆ ಆ್ಯಡ್ ಮಾಡಿಬಿಟ್ಟು ಮಸಾಲೆಯಲ್ಲಿರೋ ಹಸಿ ವಾಸನೆ ಮತ್ತು ನೀರಿನ ಅಂಶ ಎಲ್ಲ ಹೋಗೋ ಗಂಟ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು ಇದನ್ನು. ಇದು ರೋಸ್ಟ್ ಆಗ್ತಾ ಇರುವಾಗಲೇ ಇಲ್ಲಿ ನಾನು 2 ಟೊಮೊಟೊ ಆಲ್ರೆಡಿ ಅದನ್ನು ಮಿಕ್ಸಿಲಿ ರುಬ್ಬಿ ಇಟ್ಕೊಂಡಿದ್ದೀನಿ, ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ ಅದನ್ನು. ಆ ಪೇಸ್ಟ್ನ ಇದನ್ನು ಇದ್ರ ಜೊತೆ ಹಾಕಬೇಕು. ಬಟ್ ಇದು ಸ್ವಲ್ಪ ಇದೆಲ್ಲ ಚೆನ್ನಾಗಿ ಎಣ್ಣೆ ಬಿಡೋ ಥರ ಸ್ವಲ್ಪ ಬೇಯಬೇಕು. ಇದು ಬೆಂದ ನಂತರ ಹಾಕಬೇಕು. ಇವಾಗ ನೋಡಿ ಎಲ್ಲ ಬೆಂದಿದೆ. ಇವಾಗ ನಾನು ಟೊಮೊಟೊ ರುಬ್ಬಿಟ್ಕೊಂಡಿರುವಂಥ ಟೊಮೊಟೊನ ಆ್ಯಡ್ ಮಾಡ್ತಾಯಿದ್ದೀನಿ.
ಈ ಟೊಮೊಟೊ ಬದಲು ನೀವು ಇದು ಟೊಮೊಟೊ ಸಾಸ್ ಸಿಗುತ್ತಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಬಟ್ ಅದನ್ನು ಈಗೆಲ್ಲ ಆ್ಯಡ್ ಮಾಡೋದು, ನಾನು ಅದನ್ನು ಆ್ಯಡ್ ಮಾಡ್ತಾಯಿಲ್ಲ. ಟೊಮೊಟೊ ಹಾಕ್ತಾ ಇರೋದ್ರಿಂದ ನಾನು ಅದನ್ನು ಇವಾಗಲೇ ಆ್ಯಡ್ ಮಾಡ್ತಾಯಿದ್ದೇನೆ. ಸಾಸ್ ಹಾಕೋದ್ರಿಂದ ಬೇರೆ ಟೈಮಲ್ಲಿ ಹೇಳ್ತೀನಿ ಯಾವಾಗ ಸಾಸ್ ಹಾಕಬೇಕು ಅಂತ ಹೇಳ್ಬಿಟ್ಟು. ಈ ಥರ ಚೆನ್ನಾಗಿ ಎಲ್ಲ ಫುಲ್ಲು ಎರಡೂ ಮಿಕ್ಸ್ ಆಗಬೇಕು. ಅದರಲ್ಲಿರೋ ನೀರಿನ ಅಂಶ, ಹಸಿ ವಾಸನೆ ಎಲ್ಲ ಹೋಗಬೇಕು. ಟೊಮೊಟೊ ಮತ್ತು ಈರುಳ್ಳಿ ಇದು ಪೇಸ್ಟ್ ಹಾಕಿದ್ವಲ್ಲ ಅದೆಲ್ಲ. ಆವಾಗ ಈಗ 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, 1 ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೀವಿಲ್ಲಿ ಚಿಕನ್ ನಾನು ಫಸ್ಟ್ ಹಾಕಿದ್ದೆನಲ್ಲ ಆ ಚಿಲ್ಲಿ ಪೌಡರು ನಾನು ಮನೆಯಿಂದ ರುಬ್ಬಿಟ್ಕೊಂಡಿರುವಂತಹದ್ದು. ಇದಿಲ್ಲ ಅಂತಂದರೆ ನೀವು ರೆಡ್ ಚಿಲ್ಲಿ ಮತ್ತು ಧನಿಯಾ ಪೌಡರ್ ಕೂಡ ಆ್ಯಡ್ ಮಾಡ್ಕೋಬೋದು ಒಂದೊಂದು ಟೇಬಲ್ ಸ್ಪೂನು. ನಾನು ಅದನ್ನು ಹಾಕ್ತಾಯಿಲ್ಲ, ಬರೀ ಅದನ್ನಷ್ಟೇ ಹಾಕ್ತಾಯಿದ್ದೀನಿ. ಇವಾಗ ಮ್ಯಾರಿನೇಟ್ 1 ಅವರ್ ಆಗುತ್ತೆ. ಇದನ್ನು 1 ಅವರ್ ಆದ ನಂತರ ಇದನ್ನೆಲ್ಲ ಒಂದೊಂದೇ ಪೀಸ ಇದರೊಳಗೆ ಹಾಕೋಣ. ಈ ಥರ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನೋಡ್ತಾ ಇದ್ದೀರಲ್ಲ, ಈ ಥರ ಎಣ್ಣೆ ಎಲ್ಲ ಬಿಟ್ಟಿದೆ ಇದು ಮಸಾಲೆಯಲ್ಲಿ. ಈಗ ಅಷ್ಟೂ ಇದ್ರೊಳಗೆ ಹಾಕ್ಬಿಟ್ಟು ನಾನು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈ ಥರ ಮಿಕ್ಸ್ ಆದ ನಂತರ ಒಂದು ಕುದಿ ಈ ಥರ ಬೇಯಬೇಕು. ಇದು ಫುಲ್ಲು ಅದರಲ್ಲಿರೋ ನೀರಿನ ಅಂಶ ಎಲ್ಲ ಬಂದ್ಬಿಡುತ್ತೆ ಆವಾಗ. ಅದಾದ ನಂತರ 1 ಟೇಬಲ್ ಸ್ಪೂನಷ್ಟು ಉಪ್ಪು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಆಲ್ರೆಡಿ ನಾವು ಮ್ಯಾರಿನೇಟ್ ಮಾಡೋಕ್ಕೂ ಒಂದು ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಇದಕ್ಕೂ ಕೂಡ ಉಪ್ಪು ಹಾಕ್ತಾಯಿದ್ದೀವಿ, ಅದಕ್ಕೋಸ್ಕರ ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ನೀರೆಲ್ಲ ಬಿಡ್ತಾ ಇದೆ ನೋಡಿ, ಯಾವ ಥರ ಕಾಣಿಸ್ತಾ ಇದೆ. ಆವಾಗ ಒಂದು ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೋಬೇಕು. ನಿಮಗೆ ನೀರು ತಿಕ್ನೆಸ್ ನೋಡ್ಕೊಂಡು ಹಾಕ್ಕೊಳ್ಳಿ. ನೀರು ಬೇಕಂತಂದರೆ ತೆಳ್ಳಗೆ ಬೇಕಂತಂದರೆ ರೈಸಿಗೆ ಆ ಥರ ಏನಾದರೂ ಬೇಕಂದರೆ ತೆಳ್ಳಗೆ ಮಾಡ್ಕೊಳ್ಳಿ. ಚಪಾತಿಗೆ ಬೇಕಂದರೆ ನೀರೇನು ಆ್ಯಡ್ ಮಾಡೋದೇನು ಬೇಕಾಗಿಲ್ಲ, ಯಾಕಂದರೆ ಅದು ಮೊಸರು ಎಲ್ಲ ಹಾಕಿರ್ತೀವಲ್ವ, ಅದರಲ್ಲಿ ಚಿಕನಲ್ಲಿ ಬರೋ ನೀರು ಕೂಡ ಸೇರ್ಕೊಂಡ್ಬಿಟ್ಟು ನೀರು ಅದೇ ಆ್ಯಡ್ ಆಗಿರುತ್ತೆ ಇದ್ರ ಜೊತೆ ಚಪಾತಿಗೆ, ಇಡ್ಲಿಗೆ, ದೋಸೆಗೆ ಆ ಥರದ್ದೆಲ್ಲ. ಆದರೆ ನಾವು ರೈಸು ಮುದ್ದೆ ಆ ಥರ ಮಾಡ್ಕೊಳ್ತೀವಿ ಅಂತಂದರೆ ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು. ಇವಾಗ ನೋಡಿ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಬೆಂದ ನಂತರ ಕಸ್ತೂರಿ ಮೇಥಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿನ ಮೇಲೆ ಫ್ಲೇವರಿಗೆ ಆ್ಯಡ್ ಮಾಡ್ತಾ ಇದ್ದೇನೆ. ಇದು ಬೇಕಂದರೆ ಈ ಟೈಮಲ್ಲಿ ಬೇಕಂದರೆ ನೀವು ಸ್ವಲ್ಪ ಟೊಮೊಟೊ ಸಾಸ್ ಕೂಡ ಆ್ಯಡ್ ಮಾಡ್ಕೋಬೋದು. ನೆಕ್ಸ್ಟ್ ಇದ್ರ ಜೊತೆ ಇದಾಕ್ಬೋದು, ಏನಂದರೆ ಕ್ರೀಮ್, ಫ್ರೆಶ್ ಕ್ರೀಮ್ ಕೂಡ ಆ್ಯಡ್ ಮಾಡ್ಕೊಬೋದು. ಮತ್ತು ನೀವು ಬೇಕಂತಂದರೆ ಸ್ವಲ್ಪ ಇದಕ್ಕೆ ಇದು ಟೊಮೊಟೊ ಸಾಸ್ ಹೇಳಿದ್ನಲ್ಲ, ಅದನ್ನು ಆ್ಯಡ್ ಮಾಡ್ಕೊಬೋದು ಈ ಟೈಮಲ್ಲಿ. ಅಷ್ಟೇ. ಇದನ್ನು ತುಂಬ ಈಸಿ ಅಂದರೆ ಈಸಿ ಇದೆ ಮಾಡೋದು. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಮಾಡೋದಂತ ನೋಡ್ಕೊಂಡ್ಬಿಟ್ಟು. ಫಸ್ಟ್ ಟೈಮ್ ನನ್ನ ಚಾನಲ್ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೊಸ ಹೊಸ ವೀಡಿಯೋಸ್ಗಳಿಗಾಗಿ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. Thank you friend. ಇವತ್ತಿನ ರೆಸಿಪಿ ನಿಮಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್.